ನನ್ನ ಅಪ್ಪ ಅಮ್ಮನ ಆಶೀರ್ವಾದದಿಂದ ನನ್ನ ಜೀವನ ತುಂಬ ಚೆನ್ನಾಗಿ ನಡೀತಾ ಇತ್ತು. ಆದರೆ ನನ್ನ ಅಮ್ಮ ಅಪ್ಪ ನನಗೆ ಎರಡನೇ ಮದುವೆ ಮಾಡೋಕ್ಕೆ ನೋಡ್ತಾ ಇದ್ದಾರೆ. ನಾನಿನ್ನೂ ಪ್ರಿಯಾಂಕನ ಮರೆತೇ ಇರಲಿಲ್ಲ. ಆದರೆ ನನ್ನ ಅಪ್ಪ ಅಮ್ಮನ ಖುಷಿಯಿಂದ ಮದುವೆ ಮಾಡಿಕೊಳ್ಳಲು ಒಪ್ಕೊಂಡೆ. ನಾನು ನಿಮ್ಮಿಂದ ತಿಳ್ಕೊಬೇಕಿತ್ತು, ಪ್ರಿಯಾಂಕಾ ನನ್ನ ಜೊತೆ ಮಾಡಿದ್ದು ಸರಿನಾ ತಪ್ಪಾ? ನಾನು ಪ್ರಿಯಾಂಕಾಗೆ ಡೈವರ್ಸ್ ಕೊಟ್ಟಿದ್ದು ಸರಿನಾ ತಪ್ಪಾ? ನನಗೆ ಪ್ರಿಯಾಂಕಾ ದ್ರೋಹ ಮಾಡಿದ್ರಿಂದ ನಾನು ಅವಳನ್ನು ಬಿಟ್ಟು ಬಿಟ್ಟಿದ್ದೆ. ಪ್ರಿಯಾಂಕಾ ಮೇಲೆ ನನಗೆ ಇವತ್ತಿಗೂ ಅಷ್ಟೇ ಪ್ರೀತಿ ಇದೆ. ಮದುವೆ ಅಂತೂ ನಾನು ಬೇರೆ ಮದುವೆ ಮಾಡಿಕೊಂಡೆ, ಆದರೆ ಇವತ್ತಿಗೂ ನಾನು ಪ್ರಿಯಾಂಕನ ನನ್ನ ಅಷ್ಟೇ ಪ್ರೀತಿ ಮಾಡ್ತಾ ಇದ್ದೀನಿ. ನನ್ನ ಹೆಂಡತಿ ಪ್ರೆಗ್ನೆಂಟ್ ಆಗಿದ್ಲು. ಆದರೆ ಅವಳನ್ನು ನೋಡಿ ನಮ್ಮ ಮನೆ ನಾಯಿ ಬೊಗಳ್ತಾ ಇತ್ತು. ನಾನು ಇದರಿಂದ ತುಂಬ ಟೆನ್ಷನಲ್ಲಿದ್ದೆ, ಇದ್ಯಾಕೆ ಹೀಗೆ ಅವಳನ್ನು ನೋಡಿ ಬೊಗಳ್ತಾ ಇದೆ ಅಂತ. ನಾನು ಅವಳ ಹತ್ರ ಕೇಳಿದಾಗ ಏನಾದರೂ ಒಂದು ಹೇಳಿ ಒಪ್ಪಿಸ್ತಾ ಇದ್ಲು. ಒಂದು ದಿನ ಸಡನ್ನಾಗಿ ನನ್ನ ಹೆಂಡತಿಗೆ ಹುಷಾರಿಲ್ಲದ ಹಾಗೆ ಆಗಿತ್ತು. ನಾನು ಬೇಗ ಆಸ್ಪತ್ರೆಗೆ ಕರ್ಕೊಂಡು ಹೋದೆ. ನೋಡಿದ್ರೆ ಡಾಕ್ಟರ್ ಅವಳನ್ನು ಅಡ್ಮಿಟ್ ಮಾಡಿಕೊಂಡ್ರು. ಆಪ್ರೇಷನ್ ಥಿಯೇಟರ್ಗೆ ಕರ್ಕೊಂಡು ಹೋದರು. ಮಗುನ ಅವ್ರ ಕೈಯಲ್ಲಿ ನೋಡಿದಾಗ ದಂಗಾಗಿ ಹೋಗಿದ್ದೆ. ಯಾಕೆಂದರೆ ನನ್ನ ಹೆಸರು ರೋಹಿತ್. ಈ ಸ್ವಲ್ಪ ದಿನಗಳಲ್ಲೇ ನಾನು ಕೆಲಸಕ್ಕೆ ಈ ಊರಿಗೆ ಬಂದಿದ್ದೆ. ಇದು ನನಗೆ ಹೊಸದಾಗಿ ಜೊತೆಗೆ ವಿಚಿತ್ರವಾಗಿ ಅನಿಸ್ತಾ ಇತ್ತು. ನನಗೆ 28 ವರ್ಷ ಆಗಿತ್ತು, ಆದರೆ ಇನ್ನೂ ಮದುವೆ ಆಗಿರಲಿಲ್ಲ. ನಾನು ನನ್ನ ಫ್ಯಾಮಿಲಿ ಜೊತೆ ಹಳ್ಳಿಯಲ್ಲಿ ಇರ್ತಾ ಇದ್ದೆ. ನಾನು ಓದು ಮುಗಿದ ತಕ್ಷಣ ನಾನು ಸಿಟಿಯಲ್ಲಿ ಕೆಲಸ ಮಾಡೋಣ ಅಂತ ಅಂದ್ಕೊಂಡು ಬಂದೆ. ನಾನಿಲ್ಲಿ ಒಂದು ಫ್ಲ್ಯಾಟನ್ನು ಬಾಡಿಗೆಗೆ ತಗೊಂಡಿದ್ದೆ. ನಾನು ಬೆಳಗ್ಗೆ ಹೋಗಿ ಸಂಜೆ
6 ಗಂಟೆಗೆ ವಾಪಸ್ ಬರ್ತಾ ಇದ್ದೆ. ನಾನು ಅಲ್ಲಿ ಫ್ರೆಂಡ್ಶಿಪ್ ಮಾಡ್ಕೊಂಡಿದ್ದೆ. ಅದರಲ್ಲೊಬ್ಬ ನಮ್ಮ ಕಾಲೋನಿಯಲ್ಲೇ ಇರ್ತಾ ಇದ್ದ. ನಾವಿಬ್ಬರು ಬೇರೆ ಬೇರೆ ಫ್ಲ್ಯಾಟ್ನಲ್ಲಿದ್ವಿ. ಅವನಿಗೆ ಮದುವೆ ಆಗಿತ್ತು. ಅವನು ನನ್ನ ಥರ ಹಳ್ಳಿಯಿಂದ ಬಂದಿದ್ದ. ಆದರೆ ಅವನ ಹೆಂಡತಿ ಮತ್ತು ಮಕ್ಕಳನ್ನ ಒಟ್ಟಿಗೆ ಕರ್ಕೊಂಡು ಬಂದಿದ್ದ. ನನ್ನ ಅಪ್ಪ ಅಮ್ಮ ನನ್ನ ಮದುವೆ ಬೇಗ ಮಾಡಿಸಲು ನೋಡಿದ್ರು. ಆದರೆ ನನಗೆ ಇಷ್ಟ ಇರಲಿಲ್ಲ. ನಾನು ನನ್ನದೇ ಆದ ಕೆಲಸ ಮಾಡಿದ್ಮೇಲೆ ಮಾಡ್ಕೊಳ್ಳೋಣ ಅಂತ ಇದ್ದೆ. ನಾನಿರೋ ಕಾಲೋನಿಯಲ್ಲಿ ಒಬ್ಬ ಹುಡುಗಿಯನ್ನು ನೋಡಿದ್ದೆ. ಅವಳು ನೋಡಲು ತುಂಬ ಸುಂದರವಾಗಿದ್ಲು. ಅವಳು ಬಹುಶಃ ಈ ಕಾಲೋನಿಯಲ್ಲೇ ಇರ್ತಾ ಇದ್ದಿದ್ದು. ನಾನು ಮೊದಲು ನೋಡಿದ ತಕ್ಷಣ ಮನಸೋತ್ಬಿಟ್ಟಿದ್ದೆ ಅವಳ ಮೇಲೆ. ನಾನು ಮದುವೆ ಆದರೆ ಅವಳ ಜೊತೆನೇ ಅಂತ ತೀರ್ಮಾನ ಮಾಡ್ಕೊಂಡಿದ್ದೆ. ನಾನು ಅವಳನ್ನ ಎಲ್ಲ ಇನ್ಫಾರ್ಮೇಷನ್ ತಿಳ್ಕೊಬೇಕು ಅಂತ ಇಲ್ಲೇ ಇದ್ದ ಒಬ್ಬ ಫ್ರೆಂಡ್ಸ್ ಜೊತೆ ಕೇಳಿದ್ದೆ. ಆಗ ಅವ್ನು ಹೇಳಿದ್ದ, ಅವಳ ಹೆಸರು ಪ್ರಿಯಾಂಕಾ ಆಗಿತ್ತು ಮತ್ತು ಅವಳ ಫ್ಲ್ಯಾಟ್ನಲ್ಲಿ ಅವಳು ಮತ್ತು ಅವಳ ಅಮ್ಮ ಮಾತ್ರ ಇರೋದು. ಅವಳು ನನಗೆ ಇಲ್ಲಿ ಒಂದು ಅಂಗಡಿಯಲ್ಲಿ ಸಿಕ್ಕಿದ್ದು. ಈ ಸಿಟಿಗೆ ಬಂದಾಗ ನನ್ನ ಸಂಪಾದನೆ ತುಂಬ ಚೆನ್ನಾಗಿ ನಡೀತಾ ಇತ್ತು. ಆ ಸಂಬಳದಿಂದನೇ ನಾನು ಹಳ್ಳಿಗೂ ನನ್ನ ಮನೆಗೆ ಕಳಿಸಿಕೊಡ್ತಾ ಇದ್ದೆ ದುಡ್ಡನ್ನು. ನನಗೆ 2 ತಂಗಿಯರಿದ್ದರು. ನಾನು ಅವರಿಗಿಂತ ತುಂಬ ದೊಡ್ಡವನಾಗಿದ್ದೆ. ನಮ್ಮ ಮನೆಯಲ್ಲಿ ಫುಲ್ ಫ್ರೀಡಮ್ ಆಗಿತ್ತು. ನಾನು ಇಷ್ಟದ ಪ್ರಕಾರ ಮದುವೆ ಬೇಕಾದರೆ ಆಗ್ಬೋದಾಗಿತ್ತು. ಮತ್ತು ಹೇಳಿದರು, ನೀನು ಯಾವ ಹುಡುಗಿ ಜೊತೆ ಬೇಕಾದರೂ ಮದುವೆ ಮಾಡ್ಕೋ.
ನಮಗೆ ಇದರಲ್ಲಿ ಏನು ಪ್ರಾಬ್ಲಮ್ ಅಂತ ಹೇಳಿದರು. ಇದರಿಂದ ನನಗೆ ಅಷ್ಟೊಂದು ಭಯ ಇರಲಿಲ್ಲ. ಹಾಗೆ ನಾನು ಒಂದು ತಿಂಗಳಲ್ಲೇ ಅವಳನ್ನು ಪರಿಚಯ ಮಾಡಿಕೊಂಡಿದ್ದೆ. ಹಾಗೆ ಆಗ್ತಾ ಆಗ್ತಾ ನಾವು ಒಳ್ಳೆ ಫ್ರೆಂಡ್ಗಳಾಗಿದ್ವಿ. ಹಾಗೆ ನಾವು ಪ್ರೀತಿ ಮಾಡಲು ಸ್ಟಾರ್ಟ್ ಮಾಡಿದ್ವಿ. ನನಗೆ ಗೊತ್ತಿರಲಿಲ್ಲ ಪ್ರಿಯಾಂಕಾ ನನ್ನನ್ನು ಇಷ್ಟು ಬೇಗ ಇಷ್ಟಪಟ್ಕೋತಾಳೆ ಅಂತ. ಹಾಗೆ ನಾವಿಬ್ಬರು ಮದುವೆ ಮಾಡ್ಕೊಳ್ಳೋಣ ಅಂತ ಡಿಸಿಷನ್ ತಗೊಂಡ್ವಿ. ಯಾಕೆಂದರೆ ಅವಳು ತುಂಬ ಕಷ್ಟದಲ್ಲಿ ಜೀವನ ಮಾಡ್ತಾಯಿದ್ಲು. ಮತ್ತು ಅಮ್ಮನಿಗೂ ತುಂಬ
ಹುಷಾರಿರ್ತಾ ಇರಲಿಲ್ಲ ಅವಳ ಅಮ್ಮನಿಗೆ. ಅವರನ್ನು ನೋಡಿಕೊಂಡು ಇರುತ್ತಿದ್ಲು. ಮತ್ತು ಒಂದು ಅಂಗಡಿಯಲ್ಲಿ ಸೇಲ್ಸ್ ಮ್ಯಾನ್ ಆಗಿ ಕೆಲಸ ಮಾಡ್ಕೊಂಡಿದ್ಲು. ಪ್ರಿಯಾಂಕಾಗೆ ಇನ್ನೊಬ್ಬರ ಹೆಲ್ಪ್ ಬೇಕಾಗಿತ್ತು. ನಾನು ಅವಳ ಗಂಡನಾಗಿ ಹೆಲ್ಪ್ ಕೇಳಲು ಇಷ್ಟಪಡ್ಕೊಂಡಿದ್ದೆ. ಅವಳು ಬೇರೆಯವರ ಹತ್ರ ಸಹಾಯ ಕೇಳಲು ಭಯ ಪಡ್ತಾಯಿದ್ಲು. ಯಾಕೆಂದರೆ ಅವಳ ಜೀವನದಲ್ಲಿ ಒಂದು ವರ್ಷದ ಮೊದಲು ಭಯಂಕರವಾದ ಘಟನೆ ನಡೆದಿತ್ತು. ಏನಂದರೆ ಆ ಹುಡುಗಿಯ ಮದುವೆಯಾಗಿತ್ತು ಮತ್ತು ಗಂಡನ ಮೃತ್ಯು ಕೂಡ ಆಗಿತ್ತು. ಅವಳ ಮದುವೆಗೆ ಒಂದು ವರ್ಷ ಆಗಿದ್ದಷ್ಟೇ, ಆಗ ಅವಳ ಗಂಡ ಸತ್ತೋಗಿದ್ದ. ಅತ್ತೆ ಮಾವ ಮನೆಯಿಂದ ಹೊರಗಡೆ ಹಾಕಿಬಿಟ್ಟಿದ್ರು ಅವಳನ್ನು. ಅವಳು ಬಂದು ಅವಳ ಅಮ್ಮನ ಹತ್ರ ಇರಲು ಸ್ಟಾರ್ಟ್ ಮಾಡಿದ್ದು. ಅವಳ ಕೆಲಸ ಮಾಡಿಕೊಂಡು ಅವಳು ಅಮ್ಮನ ಆಸ್ಪತ್ರೆ ಖರ್ಚನ್ನು ನೋಡ್ಕೊಂಡಿರ್ತಿದ್ಲು. ಅವಳ ಅತ್ತೆ ಮಾವ ಅವಳ ಗಂಡ ಸತ್ತ ಕಾರಣ ಅವಳ ಮೇಲೆ ಹಾಕಿದ್ರು. ಅವಳಿಗೆ ತುಂಬ ಅಂದರೆ ತುಂಬ ಟಾರ್ಚರ್ ಕೊಡ್ತಾಯಿದ್ರು. ಇದರಿಂದ ಅವಳು ಮದುವೆ ಅಂದರೆ ಬೇಸತ್ತಿ ಹೋಗ್ಬಿಟ್ಟಿದ್ಲು. ಇನ್ನೊಂದು ಮದುವೆ ಆಗಲು ಇಷ್ಟ ಇರಲಿಲ್ಲ ಅವಳಿಗೆ. ನಾನು ಹೀಗೆ ಒಂದು ಸಲ ಅವರ ಜೊತೆ ಅವಳ ಮನೆಗೆ ಹೋಗಿದ್ದೆ. ಅವಳ ಮನೆಯಲ್ಲಿ ಒಂದು ಬ್ರೌನ್ ಕಲರ್ ನಾಯಿ ಇತ್ತು. ಮತ್ತು ಕೂಗಿ ಹೋಗಿದ ತಕ್ಷಣ ಆ ನಾಯಿ ಓಡಿ ಬಂದು ಅವಳ ಹತ್ರ ನಿಂತ್ಕೊಳ್ತು. ನಾನು ಆಗ ಕೇಳಿದೆ, ಈ ನಾಯಿ ನಿಮ್ಮದಾ ಅಂತ. ಆಗ ಅವಳು ಹೇಳಿದ್ಲು, ನನ್ನದೇ ನಾಯಿ ಇದು ಅಂತ. ನಿಮಗೆ ಹೇಗೆ ಕಾಣಿಸಿತು, ಚೆನ್ನಾಗಿದೆ ಅಲ್ವಾ? ಆಗ ನಾನು ಹೇಳಿದೆ, ಹಾಂ ಚೆನ್ನಾಗೇನೋ ಇದೆ, ಆದರೆ ತುಂಬ ಭಯಾನಕವಾಗಿದೆ ಅಂತ ಹೇಳಿದೆ. ಹಾಂ ಹೌದು, ಅದು ಭಯಾನಕವಾಗಿದೆ. ಇದು ಪರಿಚಯ ಇಲ್ಲದವರ ಮೇಲೆ ದಾಳಿ ಮಾಡೋಕ್ಕೂ ಹೇಸಲ್ಲ, ನೀವು ಭಯಪಡುವ ಅವಶ್ಯಕತೆ ಇಲ್ಲ. ಟಾಮಿ ಒಂದು ಒಳ್ಳೆಯ ನಾಯಿಯಾಗಿದೆ. ನಾನು ಕೇಳಿದೆ, ಅದರ ಹೆಸರು ಟಾಮಿನಾ? ಹಾಂ, ಇದರ ಹೆಸರು ಟಾಮಿ. ಈ ನಾಯಿಯನ್ನು ನನ್ನ ಗಂಡ ಲಂಡನ್ನಿಂದ ತಂದಿದ್ದ. ನನ್ನ ಗಂಡ ತುಂಬ ಇಷ್ಟಪಟ್ಟು ತಂದ ನಾಯಿ ಇದು. ಅವರು ಈ ನಾಯಿಯನ್ನು ತುಂಬ ಚೆನ್ನಾಗಿ ನೋಡ್ಕೋತಿದ್ರು. ಮನುಷ್ಯರಿಗೆ ಟ್ರೈನಿಂಗ್ ಕೊಡೋ ಹಾಗೆ ಟ್ರೈನಿಂಗ್ ಕೊಡ್ತಾಯಿದ್ರು. ಇದು ಮನುಷ್ಯರನ್ನು ಎಲ್ಲ ಥರದಲ್ಲಿ ಅರ್ಥ ಮಾಡ್ಕೊಳ್ತಾ ಇದ್ನೆ. ನನ್ನ ಗಂಡ ಸತ್ತ ಮೇಲೆ ಈ ನಾಯಿ ನನ್ನ ಹಿಂದೆಯೇ ನನ್ನ ಜೊತೆ ಬಂತು. ನಾನು ಇದನ್ನು ತುಂಬ ಇಷ್ಟಪಡ್ತೀನಿ. ನಾನಾಗ ನಾಯಿಯ ತಲೆ ಸವರಲು ಹೋದೆ. ಆಗ ಪ್ರಿಯಾಂಕಾ ಹೇಳಿದ್ಲು, ಬೇಡ ಬೇಡ, ಈಗಲೇ ಬೇಡ, ಇನ್ನು ನಿಮ್ಮನ್ನು ಅದು ಫ್ರೆಂಡ್ ಮಾಡ್ಕೊಂಡಿಲ್ಲ. ಮತ್ತು ನನ್ನ ಗಂಡ ಸತ್ತ ಮೇಲೆ ಅದು ತುಂಬ ಸಪ್ಪಗೆ ಆಗಿಬಿಟ್ಟಿದೆ, ಯಾರು ಕಂಡರೂ ಕೋಪ ಮಾಡ್ತಾನೆ. ಪ್ರಿಯಾಂಕಾ ತುಂಬ ದುಃಖದಲ್ಲಿ ಆಗಿಬಿಟ್ಟಿದ್ಲು. ಮತ್ತು ಅಲ್ಲಿಂದ ಹೋದ್ಲು. ಹಾಗೆ ನಾನು ಅಲ್ಲಿಂದ ಹೋದೆ. ನಾವಿಬ್ಬರು ಸೇರಿಕೊಂಡು ಮದುವೆ ಆಗೋ ಯೋಚನೆ ಮಾಡಿದ್ವಿ. ನಾನು ನನ್ನ ಅಪ್ಪ ಅಮ್ಮನಿಗೆ ಫೋನ್ ಮಾಡಿ ಹೇಳಿದ್ದೆ ಮತ್ತು ಫೋಟೋ ಕೂಡ ಕಳಿಸಿದ್ದೆ. ನಮ್ಮ ಅಪ್ಪ ಅಮ್ಮನಿಗೆ ತುಂಬ ಇಷ್ಟ ಆದ್ಲು ಅವಳನ್ನು ನೋಡಿ. ನಮ್ಮ ಮನೆಯಿಂದ ಸಮ್ಮತಿ ಕೂಡ ಸಿಕ್ಬಿಟ್ಟಿದ್ದು. ಅದು ನನ್ನ ಅಪ್ಪ ಅಮ್ಮನಿಗೆ ಈ ಮಾತು ಹೇಳಿರಲಿಲ್ಲ, ಪ್ರಿಯಾಂಕನ ಮೊದಲನೇ ಮದುವೆಯಾಗಿ ಗಂಡ ಸತ್ತಿದ್ದಾನೆ ಅಂತ. ಯಾಕೆಂದರೆ ಇದು ಗೊತ್ತಾಗಿ ನನ್ನ ಅಪ್ಪ ಅಮ್ಮ ಯಾವತ್ತೂ ಒಪ್ಕೊಳ್ಳಲ್ಲ ಅಂತ. ಪ್ರಿಯಾಂಕಾ ಮೊದಲ ಮದುವೆ ಲವ್ ಮ್ಯಾರೇಜ್ ಆಗಿತ್ತು. ಅವಳು ಹೇಳಿದ್ಲು, ನಾನು ಅವನನ್ನು ತುಂಬ ಇಷ್ಟಪಡ್ತಾ ಇದ್ದೆ ಅಂತ. ಅವನ ಹೆಸರು ದಿನೇಶ್ ಆಗಿತ್ತು. ಅವನು ನನ್ನ ತುಂಬ ಚೆನ್ನಾಗಿ ನೋಡ್ಕೋತಿದ್ದ. ನಾನಂದರೆ ಅವನ ಜೀವನ ಆಗಿತ್ತು. ನಾನು ಅವಳ ಜೊತೆ ಹಾಗೆ ಇರಲು ಪ್ರಯತ್ನ ಪಡ್ತಾ ಇದ್ದೆ. ಯಾಕೆಂದರೆ ಅವಳು ಹಳೆಯ ಗಂಡನನ್ನು ಮರೀಲಿ ಅಂತ. ನಾನು ಅವಳಿಗೆ ಭಾಷೆ ಕೂಡ ಕೊಟ್ಟಿದ್ದೆ, ನಾನು ನಿನ್ನ ತುಂಬ ಚೆನ್ನಾಗಿ ನೋಡ್ಕೋತೀನಿ ಅಂತ.
ಪ್ರಿಯಾಂಕನ ಅಮ್ಮನಿಗೂ ಈ ಮದುವೆಗೆ ಏನೂ ಅಭ್ಯಂತರ ಇರಲಿಲ್ಲ. ಹಾಗೆ ಬರೋ ವಾರದಲ್ಲಿ ನಾವು ಮದುವೆ ಮಾಡ್ಕೊಳ್ಳೋಣ ಅಂತ ಅಪ್ಪ ಅಮ್ಮನನ್ನು ಸಿಟಿಗೆ ಕರೆದೆ. ಆದರೆ ಅಪ್ಪ ಅಮ್ಮ ಹಠ ಹಿಡಿದಿದ್ರು, ನಿನ್ನ ಮದುವೆ ಹಳ್ಳಿಯಲ್ಲೇ ಆಗಬೇಕು ಅಂತ. ಆದರೆ ಪ್ರಿಯಾಂಕ ಒಪ್ಪಲೇ ಇಲ್ಲ. ಹಾಗೆ ನನಗೆ ಹಳ್ಳಿಗೆಲ್ಲ ಹೋಗೋದಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ಲು. ನನಗೆ ಅಲ್ಲಿದ್ದು ಅಭ್ಯಾಸನೂ ಇಲ್ಲ, ನಾನು ಇಲ್ಲೇ ಬೆಳೆದಿದ್ದು, ನನಗೆ ಆಗೋದೇ ಇಲ್ಲ ಅಂತ ಒಂದೇ ತೀರ್ಮಾನದಲ್ಲಿ ಇಳ್ಬಿಟ್ಟಿದ್ಲು. ನಾನು ಪ್ರಿಯಾಂಕನನ್ನು ಮೊದಲೇ ಸಲನೇ ಬೇಜಾರು ಮಾಡಿಸೋಕ್ಕೆ ಇಷ್ಟ ಇರಲಿಲ್ಲ. ಅದಕ್ಕೆ ನಾನು ಸಿಟಿಯಲ್ಲೇ ಕೋರ್ಟ್ ಮ್ಯಾರೇಜ್ ಮಾಡಿಕೊಂಡೆ. ಇದು ಗೊತ್ತಾಗಿ ಅಪ್ಪ ಅಮ್ಮನಿಗೆ ತುಂಬ ದುಃಖ ಆಯಿತು. ನನಗೂ ಅವರಿಗೆ ಮುಖ ತೋರಿಸೋಕ್ಕೂ ಆಗದೆ ಇರೋ ಹಾಗೆ ಆಗಿಬಿಟ್ಟಿತ್ತು. ಫೋನ್ ಕೋಪದಿಂದ ಕಟ್ ಮಾಡಿದ್ರು ಇದು ತಿಳಿದ ತಕ್ಷಣ. ನಾನು ಪ್ರಿಯಾಂಕಾ ಮತ್ತು ನಾನು ಇದ್ವಿ. ಪ್ರಿಯಾಂಕಾ ನನ್ನ ಫ್ಲ್ಯಾಟಿಗೆ ಬಂದಳು ಮತ್ತು ಅವರಮ್ಮ ಅವರ ದೊಡ್ಡ ಮಗಳ ಹತ್ರ ಹೋದರು. ಆದರೆ ಪ್ರಿಯಾಂಕಾ ಅವಳ ಜೊತೆ ಅವಳ ಟಾಮಿಯನ್ನು ಕರ್ಕೊಂಡು ಬಂದಿದ್ಲು. ನನಗೆ ಮೊದಲೇ ಇಂಥದ್ದೆಲ್ಲ ಮನೇಲಿರೋದು ಅಂದರೆ ಆಗಲ್ಲ. ಅಂಥದ್ರಲ್ಲಿ ಇದು ಹತ್ತಿರ ಹತ್ತಿರದಲ್ಲೇ ಇರುತ್ತೆ. ನಾನು ಗಾರ್ಡನ್ನಲ್ಲಿ ಒಂದು ನಾಯಿಗೆ ಅಂತ ಮನೆ ಮಾಡಿಸ್ಬಿಟ್ಟಿದ್ದೆ, ಅದರ ಒಳಗೆ ಕೂಡಾಕ್ಬಿಟ್ಟಿದ್ದೆ ಅದನ್ನು. ಹಾಗೆ ಪ್ರಿಯಾಂಕ ಜೊತೆ ಸ್ವಲ್ಪ ದಿನಗಳು ಕಳೀತು. ಆದರೆ ಅಪ್ಪ ಅಮ್ಮ ಕಾಲ್ ಮಾಡ್ತಾನೇ ಇರಲಿಲ್ಲ. ಒಂದು ದಿನ ಆಫೀಸ್ಗೆ ಹೋಗಿದ್ದೆ. ಆಗ ನನ್ನ ಮುಂದೆ ಇರುವ ಫ್ರೆಂಡ್ ಹೆಂಡತಿ ಕಾಲ್ ಮಾಡಿ, ನೀವು ಬೇಗ ಮನೆಗೆ ಬನ್ನಿ, ನಿಮ್ಮ ನಾಯಿ ತುಂಬ ಬೊಗಳ್ತಾ ಇದೆ ತುಂಬ ಹೊತ್ತಿನಿಂದ, ಮನೇಲಿ ಏನೋ ಆಗಿದೆ ಕಾಣುತ್ತೆ ಅಂತ ಹೇಳಿದಾಗ ನಾನು ಹೋದೆ. ಅಲ್ಲಿ ಹೋಗಿ ನೋಡಿದಾಗ ಪ್ರಿಯಾಂಕಾ ಬಿದ್ದಿದ್ಲು. ನಾನು ಬೇಗ ಆಸ್ಪತ್ರೆಗೆ ಕರ್ಕೊಂಡು ಹೋದೆ. ಅಲ್ಲಿ ಡಾಕ್ಟರ್ ಚೆಕಪ್ ಮಾಡಿ ನೋಡಿದಾಗ ಇಂಜೆಕ್ಷನ್ ಕೊಟ್ಟರು. ಮತ್ತು ಹೇಳಿದ್ರು, ಗಾಬರಿ ಮಾಡೋ ವಿಷಯ ಏನಿಲ್ಲ, ನಿಮ್ಮ ಹೆಂಡತಿ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ಹೇಳಿದರು. ಅದು ಹೇಳಿದಾಗ ತುಂಬ ಖುಷಿಯಾಯಿತು. ನಾನು ಫೋನ್ ಮಾಡಿ ಹೇಳಿದಾಗ ಅಪ್ಪ ಅಮ್ಮನಿಗೆ ನನ್ನ ಮೇಲೆ ಸ್ವಲ್ಪ ಕೋಪ ಕಮ್ಮಿ ಆಗಿತ್ತು ಮತ್ತು ತುಂಬ ಖುಷಿಪಟ್ಟರು. ತುಂಬ ಖುಷಿಯಿಂದ ಮನೆಗೆ ಹೋದ್ವಿ. ನಾನು ಪ್ರಿಯಾಂಕಾಗೆ ನಿನ್ನ ನಾಯಿ ಇರಲಿಲ್ಲ ಅಂದಿದ್ದರೆ ನನಗೆ ಗೊತ್ತೇ ಆಗ್ತಾ ಇರಲಿಲ್ಲ ಅಂತ ಎಲ್ಲವನ್ನ ಹೇಳಿದೆ. ನಿನ್ನ ನಾಯಿ ಒಳ್ಳೆಯದು ಅಂತಲೂ ಹೇಳಿದೆ. ಆಗ ಸ್ವಲ್ಪ ದಿನಗಳು ಕಳೀತು. ನನ್ನ ಹೆಂಡತಿ ಹೊಟ್ಟೆ ಬರುತ್ತಾ ಇರಬೇಕಾದ್ರೆ ನನ್ನ ಹೆಂಡತಿನ ನೋಡಿ ನಾಯಿ ತುಂಬ ಬೊಗಳ್ತಾ ಇತ್ತು. ನಾನು ಅವಳ ಹತ್ರ ಕೇಳಿದೆ, ನಿನ್ನನ್ನೇ ನೋಡಿ ಯಾಕೆ ಬೊಗಳ್ತಾ ಇದೆ ನಾಯಿ, ಇಷ್ಟು ದಿನ ಹಾಗೇನಿರಲಿಲ್ವಲ್ಲ ಅಂತ, ಈಗ ಯಾಕೆ ಅಂತ. ಆಗ ಅವಳು ಬೇರೆ ಏನಾದರೂ ಹೇಳಿ ಸುಮ್ಮನೆ ಆಗ್ತಾಯಿದ್ಲು. ಈಗೀಗ ಹೆಂಡತಿ ನಾಯಿಗೆ ಅನ್ನ ಹಾಕೋಕೆ ಹೋಗಬೇಕಾದ್ರೆ ಹೊಟ್ಟೆಗೆ ಬಂದು ಬಾಯಿ ಹಾಕ್ತಾಯಿತ್ತು. ನನಗೆ ಹೆದರಿಕೆ ಕೂಡ ಆಗ್ತಾಯಿತ್ತು. ನನ್ನ ನಾಯಿ ಯಾಕೆ ಹಾಗೆ ಮಾಡ್ತಾಯಿದೆ ಅಂತ ಹೇಳಿದಾಗ ತುಂಬ ಗಾಬರಿ ಆಗ್ತಾಯಿದ್ಲು ಅವಳು. ಮತ್ತು ಆಗಲಿಂದ ನಾಯಿ ಹತ್ತಿರ ಹೋಗ್ತಾನೇ ಇರಲಿಲ್ಲ. ಮತ್ತು ಎಲ್ಲ ನನ್ನ ಕೈಲೇ ಮಾಡಿಸ್ತಾಯಿದ್ಲು. ನನ್ನ ಹೆಂಡತಿ ಪ್ರೆಗ್ನೆಂಟ್ ಆದಮೇಲೆ ಆಫೀಸ್ಗೆ ಸ್ವಲ್ಪ ಕಮ್ಮಿಯಾಗಿಯೇ ಹೋಗ್ತಾಯಿದ್ದೆ. ಪ್ರಿಯಾಂಕ ಮದುವೆ ಆದಮೇಲೆ ಯಾವಾಗಲೂ ಅವಳು ಮೊದಲನೇ ಗಂಡನನ್ನೇ ಜ್ಞಾಪಕ ಮಾಡ್ತಾಯಿದ್ಲು. ಮತ್ತು ನನ್ನ ಒಂದೊಂದು ಕೆಲಸಕ್ಕೂ ಕಂಪೇರ್ ಮಾಡಿ ಹಾಗೆ ಹೀಗೆ ಹೇಳ್ತಾಯಿದ್ಲು. ನನಗೆ ಈಗೀಗ ಆವಾಗವಾಗ ಹೆಂಡತಿ ಬಾಯಲ್ಲಿ ಅವನ ಮೊದಲನೇ ಗಂಡನೇ ಆದರೆ ಅವನ ಹೆಸರು ಕೇಳಿದಾಗ ಒಂಥರ ಸಿಟ್ಟು
ಬರ್ತಾಯಿತ್ತು ಅವಳ ಮೇಲೆ. ಹಾಗೆ ದಿನಗಳು ಕಳೀತು. ಇನ್ನು ಡಾಕ್ಟರ್ 7ನೇ ಸ್ಕ್ಯಾನಿಂಗ್ಗೆ ಬನ್ನಿ ಅಂತ ಡೇಟ್ ಕೂಡ ಕೊಟ್ಟಿದ್ದರು. ಅದು ಆಗೋಕ್ಕೂ ಮುಂಚೆ ಹೆಂಡತಿಗೆ ನೋವು ಸ್ಟಾರ್ಟ್ ಆಯಿತು. ಬೇಗ ಆಸ್ಪತ್ರೆಗೆ ಕರ್ಕೊಂಡು ಹೋದೆ. ಅವರು ಬೇಗ ಆಪ್ರೇಷನ್ ಮಾಡಬೇಕು, ಮಗು ನೀರು ಕುಡಿತಿದೆ ಅಂತ ಹೇಳಿದ್ರು. ಮತ್ತು ಹೇಳಿದ್ರು ಬೇಗ ಹಣ ಕಟ್ಟಿ ಆಪ್ರೇಷನ್ಗೆ ಅಂತ ಹೇಳಿದ್ರು. ಆಗ ನಾನು ಹೇಳಿದೆ, ಅಲ್ಲ ಡಾಕ್ಟರ್, ಅದು ಮಗು 9 ತಿಂಗಳಿಗೂ ಮುನ್ನ ಹುಟ್ಟುತ್ತಾ ಇದೆಯಲ್ಲ,
ಪ್ರಾಬ್ಲಮ್ ಏನಾದರೂ ಇದೆಯಾ ಏನಾದರೂ ಅಂತ. ಆಗ ಇಲ್ಲ ಇಲ್ಲ, ಮಗು ಸರಿಯಾಗಿ 9 ತಿಂಗಳಿಗೆ ಹುಟ್ಟುತ್ತಾ ಇದೆ ಇರೋದು, ನಿಮಗೆಲ್ಲ ಕನ್ಫ್ಯೂಸನ್ ಆಗ್ತಾ ಇರೋದು ಅಷ್ಟೇ. ಅಲ್ಲ, ಗಂಡ ಆಗಿ ಹೆಂಡತಿಗೆ ಎಷ್ಟು ಮಂತ್ ಆಗಿದೆ ಅಂತ ಸರಿಯಾಗಿ ಗೊತ್ತು ಮಾಡೋಕ್ಕೂ ಆಗಲ್ಲಲ್ವಲ್ಲ ಅಂತ ಬೈತಾಯಿದ್ರು ನನ್ನನ್ನೇ. ನಾನು ಇದನ್ನು ಕೇಳಿ ನಿಶಬ್ದ ಆಗಿಬಿಟ್ಟಿದ್ದೆ. ಆದರೆ ಏನು ಮಾತಾಡದೆ ಆಪ್ರೇಷನ್ಗೆ ಹಣ ಕಟ್ಬಿಟ್ಟಿದ್ದೆ. ನನಗೆ ಇದರಲ್ಲೇನೋ ಅಡಗಿದೆ ಅನ್ನೋದಿತ್ತು. ಹಾಗೆ ಹೆಂಡತಿಗೆ ಗಂಡು ಮಗು ಆಯಿತು. ಆದರೆ ಮಗು ತುಂಬ ಕಪ್ಪಾಗಿತ್ತು. ನನಗೆ ಆಶ್ಚರ್ಯ ಆಗಿತ್ತು. ನಾನು ಕಪ್ಪಾಗಿರಲಿಲ್ಲ, ಅವಳು ಕಪ್ಪಾಗಿಲ್ಲ, ಇದು ಹೇಗೆ ಅಂತ ಪ್ರಶ್ನೆ ಮಾಡಿದೆ ಡಾಕ್ಟರ್ಗೆ ಹೆಂಡತಿ ಮುಂದೆನೇ. ಆಗ ಅವಳ ಮುಖ ತುಂಬ ಗಾಬರಿಯಿಂದ ತಲೆ ಬಗ್ಗಿಸ್ಬಿಟ್ಟಿದ್ಲು. ಆಗ ಡಾಕ್ಟರ್ ಹಾಗೆ ಆಗುತ್ತೆ, ಅದು ನಿಮ್ಮ ಯಾವುದಾದ್ರೂ ಸಂಬಂಧಿಕರ ಕಲರ್ ಬರ್ಬೋದು, ನಿಮ್ಮದೇ ಬರಬೇಕು ಅಂತ ಇಲ್ಲ ಅಂತ ಹೇಳಿ ಹೋದರು. ಹಾಗೆ 7 ದಿನ ಆದಮೇಲೆ ಡಿಸ್ಚಾರ್ಜ್ ಆಯಿತು. ನನ್ನ ಹೆಂಡತಿ ತುಂಬ ಸಂತೋಷವಾಗಿದ್ಲು. ಆದರೆ ಸೈಲೆಂಟ್ ಆಗಿಬಿಟ್ಟಿದ್ದೆ ನಾನು. ಮನೆಗೆ ಹೋದಾಗ ಟಾಮಿ ಏನೋ ಒಂದು ವಿಚಿತ್ರ ವರ್ತನೆ ಮಾಡ್ತಾಯಿದ್ದ. ನನಗೆ ತುಂಬ ಗಾಬರಿ ಆಯಿತು. ನಾನು ನೋಡು ಮಗುನ ನೋಡಿ ಹೇಗೆ ಮಾಡ್ತಾ ಇದೆ, ಇದರಿಂದ ಮಗುನ ದೂರ ಇಡಬೇಕು ಅಂತ ಹೇಳಿದಾಗ, ಅಯ್ಯೋ ಅದು ಮಗುನ ನೋಡಿ ತುಂಬ ಸಂತೋಷಪಟ್ಟಿರೋದು. ಟಾಮಿ ಈ ಥರ ದಿನೇಶ್ ಜೊತೆ ಮಾಡ್ತಾ ಇದ್ದದ್ದು, ಅದು ಬಿಟ್ಟರೆ ಈ ಮಗುನ ನೋಡಿ ಮಾಡಿದ್ದು. ಎಷ್ಟೋ ದಿನಗಳಾಗಿತ್ತು ನಾನು ಟಾಮಿನ ಇಷ್ಟು ಸಂತೋಷವಾಗಿ ನೋಡ್ತಾ ಇರೋದು ಅಂತ ನಗಾಡುತ್ತಾ ಹೋದ್ಲು. ಹೀಗೆ ಒಂದು ವಾರ ಕಳೀತು. ಟಾಮಿ ಕೂಡ ಮೊದಲಿನಿಂದ ತುಂಬ ಪ್ರಶಾಂತವಾಗಿದ್ದ. ಮಗುಗೆ ತುಂಬ ಹುಷಾರಿರಲಿಲ್ಲ. ಒಂದು ದಿನ ಅವಳಿಗೆ ಆಪ್ರೇಷನ್ ಮಾಡಿ ಎದ್ದೊಳಕ್ಕಾಗ್ತಾ ಇರಲಿಲ್ಲ. ನಾನೊಂದು ನಿರ್ಧಾರ ಮಾಡಿದೆ, ಅದನ್ನು ಕೂಡ ದೃಢಪಡಿಸಿಕೊಳ್ಳಬೇಕಾಗಿತ್ತು. ಹಾಗೆ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದೆ. ಆಗ ಪ್ರಿಯಾಂಕಾ ಬೇಡ ಬೇಡ ಅಂದ್ಲು. ನಾನು ಇಷ್ಟು ಹುಷಾರಿಲ್ವಲ್ಲ, ಕರ್ಕೊಂಡು ಹೋಗಿ ಬರ್ತೀನಿ ಬಿಡು ಅಂತ ಹಠ ಮಾಡಿ ಕರ್ಕೊಂಡು ಹೋದೆ. ಹಾಗೆ ಆಸ್ಪತ್ರೆಗೆ ಹೋದೆ. ಮಗುಗೆ ಟಾನಿಕ್ ಕೊಟ್ಟರು. ನಾನು ಸ್ವಲ್ಪ ದುಡ್ಡು ಕೊಟ್ಟು ಡಾಕ್ಟರ್ ಹತ್ರ ಒಂದು ರಿಪೋರ್ಟ್ ಮಾಡೋಕ್ಕೆ ಹೇಳಿದೆ. ಯಾಕೆಂದರೆ ನಾನು ಇದನ್ನು ಯೋಚನೆ ಮಾಡ್ತಾ ಮಾಡ್ತಾ ಹುಚ್ಚ ಆಗೋಗ್ತೀನಿ ಅಷ್ಟೇ. ಅವ್ರು ಹೇಳಿದ್ರು ರಿಪೋರ್ಟ್ ಬರೋಕ್ಕೆ 2 ದಿನ ಬೇಕು ಅಂತ ಹೇಳಿದ್ರು. ಹಾಗೆ ಮಗುನ ಕರ್ಕೊಂಡು ಹೋದೆ. 2 ದಿನ ಆಗೋವರೆಗೆ ಕಾದೆ. ಮತ್ತು ಡಾಕ್ಟರ್ ಕಾಲ್ ಮಾಡಿದ್ರು. ನಾನು ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಹೋಗಿದ್ದೆ. ಆದರೆ ಆ ರಿಪೋರ್ಟ್ ನೋಡಿ ದಂಗಾಗಿ ಹೋಗಿಬಿಟ್ಟಿದ್ದೆ. ಕೋಪದಿಂದ ನಾನು ಇಷ್ಟು ಇಷ್ಟಪಟ್ಟು ನನ್ನ ಜೊತೆ ಹಾಗೆ ಮಾಡಿದ್ದಕ್ಕೆ ನನಗೆ ತುಂಬ ನೋವಾಯಿತು. ಅವಳು, ನಾನು ಅಂದ್ಕೊಂಡೆ ನಾನು ಆ ನಾಯಿಗಿಂತ ಕಡೆ ಆದ್ನಾ ಅಂತ. ಸೀದಾ ಹೋದೆ, ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿಕೊಂಡೆ. ಆಗ ಅವಳು ಏನು ಎಲ್ಲಿಗೆ ಹೋಗೋ ತಯಾರಿ? ಆಗ ನಾನು ನಿನ್ನ ಈ ಮೋಸದ ಪ್ರೀತಿಯಿಂದ ಸಾಕಾಗ್ಬಿಟ್ಟಿದೆ ನನಗೆ. ಸುಳ್ಳು ದ್ರೋಹ ಅನ್ನೋದು ಆಗಲ್ಲ. ಆದರೆ ನೀನು ನನ್ನ ಜೀವನಕ್ಕೆ ಕಾಲು ಮಡಗಬೇಕಾದ್ರೇ ಸುಳ್ಳಿನಿಂದ ಬಂದೆ. ಅವಳು ಗಾಬರಿಯಿಂದನೇ ಏನು ಹೇಳ್ತಾ ಇದ್ದೀರಾ ಅಂತ ಕೇಳಿದ್ಲು. ನಾನು ನಿನಗೆ ಈಗಲೂ ಅರ್ಥ ಆಗಲಿಲ್ವಾ, ನೀನು ನನ್ನ ಆ ನಾಯಿಗಿಂತ ಕಮ್ಮಿ ಬುದ್ಧಿ ಇರೋ ಹುಡುಗ ಅಂತ ಪ್ರೂವ್ ಮಾಡಿಬಿಟ್ಟಿದ್ದೆ. ಆಗ ಸರಿಯಾಗಿ ಹೇಳಿ, ಏನು ಹೇಳ್ತಾ ಇದ್ದೀರಿ, ಸರಿಯಾಗಿ ಹೇಳಿ. ಆಗ ನಿಜ ಹೇಳು, ನಿನ್ನ ಕೈಯಲ್ಲಿರೋ ಮಗು ಯಾರ್ದು, ನಿಜ ಹೇಳು. ಆಗ ಅವಳು ತಲೆ ಬಗ್ಗಿಸಿದ್ಲು. ಆಗ ಈಗ ಯಾಕೆ ತಲೆ ಬಗ್ಗಿಸ್ತಾ ಇದ್ದೀಯಾ, ಯಾಕೆ ನಿಜ ಹೇಳುವಾಗ ಸಂಕೋಚ ಆಗ್ತಾ ಇದೀಯಾ? ನಾನೇ ಹೇಳ್ತೀನಿ ಬಿಡು, ಈ ಮಗು ನಿನ್ನ ಮೊದಲನೇ ಗಂಡಂದು ಅಲ್ವಾ? ಹಾಗಾದರೆ ಆಗ ಅವಳು ಹಾಂ, ಈ ಮಗು ಅವನದೇ, ಆದರೆ ನಾನು ಅವನು ಸಾಯುವಾಗ ಪ್ರೆಗ್ನೆಂಟ್ ಆಗಿದ್ದೆ ಮತ್ತು ಒಂದು ತಿಂಗಳಲ್ಲೇ ನೀನು ಸಿಕ್ಕಿದ್ದೆ. ನಿನ್ನ ಹತ್ರ ನಿಜ ಹೇಳಿದ್ರೆ ನೀನು ಸಿಗಲ್ಲ, ಮತ್ತು ನನ್ನ ಮಗು ಹುಟ್ಟಿದಾಗಲೇ ತಂದೆ ಇಲ್ಲದೆ ಅನಾಥವಾಗಿ ಹುಟ್ಟುತ್ತೆ. ನನಗೆ ಅದು ಇಷ್ಟ ಇರಲಿಲ್ಲ. ನನ್ನ ಮಗುಗೆ ಅಪ್ಪ ಅನ್ನೋದು ಬೇಕಿತ್ತು. ಅದಕ್ಕೆ ಒಂದು ತಿಂಗಳು ಮುಂಚೆ ಸತ್ತ ಗಂಡನನ್ನು ಒಂದು ವರ್ಷ ಸತ್ತ ಅಂತ ಸುಳ್ಳು ಹೇಳಿದೆ. ನಾನು ಗರ್ಭಿಣಿ ಆಗಿದ್ದನ್ನು ಬಚ್ಚಿಟ್ಟಿದ್ದೆ. ನನ್ನ ಕ್ಷಮಿಸ್ಬಿಡಿ. ಆಗ ನೀನು ಮೊದಲೇ ಇದನ್ನು ನಿಜ ಹೇಳಿದ್ರೆ ಬಹುಶಃ ನಾನು ನಿನ್ನ ಮಗುವಿಗೆ ತಂದೆಯಾಗಿ ನಿನಗೆ ಗಂಡನಾಗಿ ಇರ್ತಾಯಿದ್ದೆ. ನಾನು ನಿನ್ನ ಸಿದ್ಧ ಹೇಳಿದ್ದಕ್ಕೆ ಒಪ್ಪಿಕೊಂಡು ಮದುವೆ ಆಗ್ತಾಯಿದ್ದೆ. ಆದರೆ ನೀನು ಛೀ, ಇನ್ನು ಮುಂದೆ ನನಗೆ ನೀನು ಫ್ರಾಡ್ ಮಾಡಿದ್ದೆ. ನಿನ್ನ ನೋಡಿದ್ರೆ ಜ್ಞಾಪನ ಬರುತ್ತೆ. ಸೊ I am sorry. ನನಗೆ ನಿಮ್ಮ ಜೊತೆ ಜೀವನ ಮಾಡಲು ಇಷ್ಟ ಇಲ್ಲ. ಹಾಗೆ ಕಾಣುತ್ತೆ ಮಗುನ ನೋಡಿದಾಗ ಟಾಮಿಗೆ ಅವನ ಮಾಲೀಕನ ವಾಸನೆ ಬಂದ ಹಾಗೆ ಆಗಿದ್ದು. ಅದಕ್ಕೆ ಅದು ಅಷ್ಟು ಖುಷಿಪಟ್ಟಿದ್ದು, ತನ್ನ ಮಾಲೀಕ ಸಿಕ್ಕಿದೆ ಅಂತ. ಅದು ನಿನಗೆ ಚೆನ್ನಾಗಿ ಗೊತ್ತಿತ್ತು. ಆದರೆ ನನಗೆ ನೋಡು, ನಾನು ಡೈವರ್ಸ್ ಪೇಪರ್ಗೆ ಸೈನ್ ಮಾಡಿ ತಂದಿದ್ದೀನಿ, ನೀನು ಇದಕ್ಕೆ ಸೈನ್ ಮಾಡಿ ಹಾಕಿಬಿಡು. ಇನ್ನು ಮುಂದೆ ನನಗೂ ನಿನಗೂ ಯಾವುದೇ ಸಂಬಂಧ ಇಲ್ಲ, ನಾನು ಇಲ್ಲಿ ಇರಲ್ಲ ಅಂತ ನಾನು ಹಳ್ಳಿಗೆ ಹೋದೆ. ಅಪ್ಪ ಅಮ್ಮ ನನ್ನ ಹತ್ರ ಕ್ಷಮೆ ಕೇಳಿದೆ ಮತ್ತು ಅದ್ರದ್ದೆಲ್ಲ ಹೇಳಿದೆ. ಅವ್ರು ತುಂಬ ದುಃಖಪಟ್ಟರು. ಆದರೆ ನಾನು ಇದೇ ಗುಂಗಲ್ಲಿ ಇರ್ತೀನಿ ಅಂತ ಬೇಗ ಅಪ್ಪ ಅಮ್ಮ ಮದುವೆ ಮಾಡಿಸ್ತಾ ಇದ್ದಾರೆ. ನಾನು ಮೊದಲನೇ ಸಲ ಅವ್ರ ಮಾತು ಕೇಳದೆ ಅವ್ರ ಮನಸ್ಸು ನೋಯಿಸ್ಬಿಟ್ಟೆ.
ಸಿದ್ದೆ. ಆದರೆ ಮತ್ತೆ ಮನಸ್ಸನ್ನು ನೋಯಿಸಲು ಆಗಲ್ಲ. ಅದಕ್ಕೆ ನಾನು ಮದುವೆಗೆ ರೆಡಿಯಾದೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.